ಒಥೆಲ್ಲೋ ಅಂಕ ನಾಲ್ಕು, ದೃಶ್ಯ ಒಂದು. ಈ ಪ್ರಮುಖ ದೃಶ್ಯವು ಐಯಾಗೊನ ಪಟ್ಟುಹಿಡಿದ ಕುಶಲತೆಯಿಂದ ಪ್ರೇರೇಪಿಸಲ್ಪಟ್ಟ ಒಥೆಲ್ಲೋನ ಅಸೂಯೆ ಮತ್ತು ಕೋಪಕ್ಕೆ ಸಂಪೂರ್ಣ ಇಳಿಯುವಿಕೆಯನ್ನು ಬಹಿರಂಗಪಡಿಸುತ್ತದೆ. ಇದು ನಾಟಕದಲ್ಲಿ ಒಂದು ತಿರುವು, ಅಲ್ಲಿ ಒಥೆಲ್ಲೋ ಅವರ ಡೆಸ್ಡೆಮೋನಾ ಮೇಲಿನ ಪ್ರೀತಿಯು ಅವನ ಅಪನಂಬಿಕೆ ಮತ್ತು ಕೋಪದಿಂದ ಮುಚ್ಚಿಹೋಗುತ್ತದೆ, ಇದು ದುರಂತವು ತೆರೆದುಕೊಳ್ಳಲು ವೇದಿಕೆಯನ್ನು ರೂಪಿಸುತ್ತದೆ. ಐಯಾಗೊ ಒಥೆಲ್ಲೋಳ ಮನಸ್ಸಿನಲ್ಲಿ ಇನ್ನೂ ಹೆಚ್ಚಿನ ಅನುಮಾನದ ಬೀಜಗಳನ್ನು ಬಿತ್ತುವುದರೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ. ಡೆಸ್ಡೆಮೋನಾ ಮತ್ತು ಕ್ಯಾಸ್ಸಿಯೋ ಸಂಬಂಧ ಹೊಂದಿದ್ದಾರೆ ಎಂದು ಆತ ಆಕಸ್ಮಿಕವಾಗಿ ಸೂಚಿಸುತ್ತಲೇ ಇರುತ್ತಾನೆ. ಇಯಾಗೋ ಅವರ ಮಾತುಗಳನ್ನು ಲೆಕ್ಕ ಹಾಕಲಾಗಿದ್ದು, ಕ್ಯಾಸ್ಸಿಯೋ ತನ್ನ ಬೆನ್ನಿನ ಹಿಂದೆ ಒಥೆಲ್ಲೋನನ್ನು ಅಪಹಾಸ್ಯ ಮಾಡಿದ್ದಾನೆ ಎಂಬ ಕಲ್ಪನೆಯನ್ನು ಒತ್ತಿಹೇಳುತ್ತದೆ. ಐಯಾಗೊ ಒಥೆಲ್ಲೋಗೆ ಸಹಾನುಭೂತಿ ತೋರುತ್ತಾನೆ, ಮೋಸ ಮಾಡುವುದು ಸಾಮಾನ್ಯ ವಿಷಯ ಮತ್ತು ಡೆಸ್ಡೆಮೋನಾ ಇದಕ್ಕೆ ಹೊರತಾಗಿಲ್ಲ ಎಂದು ಅವನಿಗೆ ಹೇಳುತ್ತಾನೆ. ಅವನ ಸೂಕ್ಷ್ಮ ಕುಶಲತೆಯು ಒಥೆಲ್ಲೋಳ ಮನಸ್ಸಿನಲ್ಲಿ ಅಗಾಧವಾದ ಒತ್ತಡವನ್ನು ಸೃಷ್ಟಿಸುತ್ತದೆ. ಒಥೆಲ್ಲೋ ಅವರು ಇಯಾಗೋ ಅವರ ಪ್ರಚೋದನೆಗಳನ್ನು ಕೇಳುತ್ತಿದ್ದಂತೆ, ಅವರು ಹೆಚ್ಚು ಉದ್ವಿಗ್ನರಾಗುತ್ತಾರೆ ಮತ್ತು ಭಾವನಾತ್ಮಕವಾಗುತ್ತಾರೆ. ಅವನ ಆಂತರಿಕ ಪ್ರಕ್ಷುಬ್ಧತೆಯು ಅವನು ಮೂರ್ಛೆಹೋಗುವಂತಹ ಸ್ಥಿತಿಯಲ್ಲಿ ಬೀಳುವ ಹಂತಕ್ಕೆ ಬೆಳೆಯುತ್ತದೆ. ಈ ಕ್ಷಣವು ಒಥೆಲ್ಲೋ ತನ್ನ ಭಾವನೆಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಕಳೆದುಕೊಂಡಿರುವುದನ್ನು ಸೂಚಿಸುತ್ತದೆ. ಆದಾಗ್ಯೂ, ಇಯಾಗೋ ಯಾವುದೇ ಸಹಾನುಭೂತಿಯನ್ನು ತೋರಿಸುವುದಿಲ್ಲ ಮತ್ತು ಬದಲಿಗೆ ತನ್ನ ಯೋಜನೆಯ ಪರಿಣಾಮಕಾರಿತ್ವದ ಬಗ್ಗೆ ಸಂತೋಷಪಡುತ್ತಾನೆ. ಒಥೆಲ್ಲೋವನ್ನು ಎಷ್ಟು ಸುಲಭವಾಗಿ ನಿಯಂತ್ರಿಸಬಹುದು ಎಂಬುದರ ಬಗ್ಗೆ ಆತ ತನ್ನನ್ನು ಕುರುಡು ಕೋಪದಿಂದ ಪ್ರೇರೇಪಿಸಲ್ಪಟ್ಟ ಪ್ರಾಣಿಗೆ ಹೋಲಿಸುತ್ತಾನೆ. ಒಥೆಲ್ಲೋ ಪ್ರಜ್ಞೆ ಮರಳಿದಾಗ, ಐಯಾಗೊ ಅವನನ್ನು ಕುಶಲತೆಯಿಂದ ನಿರ್ವಹಿಸುವುದನ್ನು ಮುಂದುವರಿಸುತ್ತಾನೆ. ಡೆಸ್ಡೆಮೋನಾ ಅವರ ದಾಂಪತ್ಯ ದ್ರೋಹವನ್ನು ಸಾಬೀತುಪಡಿಸಲು ಅವನು ಯೋಜನೆಯನ್ನು ರೂಪಿಸುತ್ತಾನೆ. ಅವನು ಕ್ಯಾಸ್ಸಿಯೋನೊಂದಿಗೆ ಮಾತನಾಡುವಾಗ ಒಥೆಲ್ಲೋನಿಗೆ ಹತ್ತಿರದಲ್ಲಿ ಅಡಗಿಕೊಳ್ಳಲು ಹೇಳುತ್ತಾನೆ. ಒಥೆಲ್ಲೋ ಅವರ ಅನುಮಾನಗಳನ್ನು ದೃಢೀಕರಿಸುವ ರೀತಿಯಲ್ಲಿ ಕ್ಯಾಸ್ಸಿಯೋ ಡೆಸ್ಡೆಮೋನಾ ಬಗ್ಗೆ ಮಾತನಾಡುವಂತೆ ಐಯಾಗೊ ಭರವಸೆ ನೀಡುತ್ತಾನೆ. ಆದಾಗ್ಯೂ, ಐಯಾಗೊನ ನಿಜವಾದ ಯೋಜನೆಯು ಹೆಚ್ಚು ವಂಚಕವಾಗಿದೆ. ಕ್ಯಾಸ್ಸಿಯೋ ಶೀಘ್ರದಲ್ಲೇ ದೃಶ್ಯವನ್ನು ಪ್ರವೇಶಿಸುತ್ತಾನೆ ಮತ್ತು ಐಯಾಗೊ ಅವನೊಂದಿಗೆ ಅನೌಪಚಾರಿಕ ಸಂಭಾಷಣೆಯನ್ನು ಪ್ರಾರಂಭಿಸುತ್ತಾನೆ. ಆದರೆ ಡೆಸ್ಡೆಮೋನಾ ಬಗ್ಗೆ ಮಾತನಾಡುವ ಬದಲು, ಇಯಾಗೋ ಜಾಣತನದಿಂದ ಕ್ಯಾಸ್ಸಿಯೋನ ಮೋಹಕ್ಕೊಳಗಾದ ವೇಶ್ಯೆಯಾದ ಬಿಯಾಂಕಾ ಕಡೆಗೆ ವಿಷಯವನ್ನು ಮುನ್ನಡೆಸುತ್ತಾನೆ. ಕ್ಯಾಸ್ಸಿಯೋ ಬಿಯಾಂಕಾ ಬಗ್ಗೆ ತಿರಸ್ಕಾರದಿಂದ ಮಾತನಾಡುತ್ತಾ, ತನ್ನ ಬಗೆಗಿನ ಅವಳ ಗೀಳಿನ ಪ್ರೀತಿಯನ್ನು ನೋಡಿ ನಗುತ್ತಾನೆ. ನೋಟದಿಂದ ಮರೆಯಾಗುತ್ತಾ, ಒಥೆಲ್ಲೋ ನಗೆಯನ್ನು ಕೇಳುತ್ತಾನೆ ಮತ್ತು ಕ್ಯಾಸ್ಸಿಯೋ ಡೆಸ್ಡೆಮೋನಾ ಜೊತೆಗಿನ ತನ್ನ ಸಂಬಂಧವನ್ನು ಅಪಹಾಸ್ಯ ಮಾಡುತ್ತಿದ್ದಾನೆ ಎಂದು ಭಾವಿಸುತ್ತಾನೆ. ಒಥೆಲ್ಲೋ ಸಂಭಾಷಣೆಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವುದರಿಂದ ಅವನ ಕೋಪವು ತೀವ್ರಗೊಳ್ಳುತ್ತದೆ. ಒಥೆಲ್ಲೋ ಅವರ ಅಸೂಯೆಯನ್ನು ಮತ್ತಷ್ಟು ಕೆರಳಿಸಲು, ಒಥೆಲ್ಲೋ ಡೆಸ್ಡೆಮೋನಾಗೆ ನೀಡಿದ ಕರವಸ್ತ್ರವನ್ನು ಹೊತ್ತುಕೊಂಡು ಬಿಯಾಂಕಾ ದೃಶ್ಯವನ್ನು ಪ್ರವೇಶಿಸುತ್ತಾಳೆ.
ಕ್ಯಾಸ್ಸಿಯೋ ತನಗೆ ಇನ್ನೊಬ್ಬ ಮಹಿಳೆಯ ಪ್ರೀತಿಯ ಸಂಕೇತವನ್ನು ನೀಡಿದ್ದಾನೆ ಎಂದು ಅವಳು ಕೋಪದಿಂದ ಆರೋಪಿಸುತ್ತಾಳೆ, ಅದನ್ನು ಅವನು ನಿರಾಕರಿಸುತ್ತಾನೆ. ಈ ಕ್ಷಣವು ಡೆಸ್ಡೆಮೋನಾದಲ್ಲಿ ಒಥೆಲ್ಲೋ ಅವರ ನಂಬಿಕೆಗೆ ಶವಪೆಟ್ಟಿಗೆಯಲ್ಲಿ ಕೊನೆಯ ಮೊಳೆ ಆಗಿದೆ. ಬಿಯಾಂಕಾದ ವಶದಲ್ಲಿರುವ ಕರವಸ್ತ್ರದ ದೃಶ್ಯವು ಒಥೆಲ್ಲೋನಿಗೆ ಡೆಸ್ಡೆಮೋನಾ ಕ್ಯಾಸ್ಸಿಯೋನೊಂದಿಗೆ ಅವನನ್ನು ದ್ರೋಹ ಮಾಡಿದ್ದಾನೆ ಎಂದು ನಿಸ್ಸಂದೇಹವಾಗಿ ಮನವರಿಕೆ ಮಾಡುತ್ತದೆ. ಕ್ಯಾಸ್ಸಿಯೋ ಮತ್ತು ಬಿಯಾಂಕಾ ಹೊರಟುಹೋದ ನಂತರ, ಒಥೆಲ್ಲೋ ಮುಂದೆ ಹೆಜ್ಜೆ ಹಾಕುತ್ತಾನೆ, ಈಗ ಸಂಪೂರ್ಣವಾಗಿ ಅಸೂಯೆ ಮತ್ತು ಕೋಪದಿಂದ ಮುಳುಗಿಹೋಗಿದ್ದಾನೆ. ಅವನು ಕ್ಯಾಸ್ಸಿಯೋ ಮತ್ತು ಡೆಸ್ಡೆಮೋನಾ ಇಬ್ಬರ ಮೇಲೂ ಸೇಡು ತೀರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡುತ್ತಾನೆ. ಇಯಾಗೋ ತನ್ನ ಕೋಪವನ್ನು ಮತ್ತಷ್ಟು ಹೆಚ್ಚಿಸುತ್ತಾ, ಡೆಸ್ಡೆಮೋನಾಳನ್ನು ತನ್ನ ಹಾಸಿಗೆಯಲ್ಲಿ ಕೊಲ್ಲುವಂತೆ ಒತ್ತಾಯಿಸುತ್ತಾನೆ. ಅದೇ ಸ್ಥಳದಲ್ಲಿ ಒಥೆಲ್ಲೋ ತಾನು ವಿಶ್ವಾಸದ್ರೋಹಿ ಎಂದು ನಂಬುತ್ತಾನೆ. ಒಥೆಲ್ಲೋ ಈ ಭೀಕರ ಯೋಜನೆಯನ್ನು ಒಪ್ಪಿಕೊಳ್ಳುತ್ತಾನೆ, ಡೆಸ್ಡೆಮೋನಾ ಸಾಯಲೇಬೇಕು ಎಂದು ಘೋಷಿಸುತ್ತಾನೆ. ಈ ಹಂತದಲ್ಲಿ, ವೆನಿಸ್ನ ಸಂದೇಶವಾಹಕರಾದ ಲೋಡೋವಿಕೋ, ಡ್ಯೂಕ್ನಿಂದ ಸುದ್ದಿಯೊಂದಿಗೆ ಆಗಮಿಸುತ್ತಾನೆ. ವೆನಿಸ್ಗೆ ಹಿಂತಿರುಗಿ ಕ್ಯಾಸ್ಸಿಯೋನನ್ನು ಸೈಪ್ರಸ್ನ ಗವರ್ನರ್ ಆಗಿ ನೇಮಿಸುವಂತೆ ಒಥೆಲ್ಲೋನಿಗೆ ಸೂಚಿಸುವ ಪತ್ರವೊಂದನ್ನು ಲೋಡೋವಿಕೋ ತರುತ್ತಾನೆ. ಈ ಸುದ್ದಿ ಒಥೆಲ್ಲೋ ಅವರನ್ನು ಇನ್ನಷ್ಟು ಕೆರಳಿಸಿತು. ಅವನ ಹದಗೆಡುತ್ತಿರುವ ಸ್ಥಿತಿಯ ಆಘಾತಕಾರಿ ಪ್ರದರ್ಶನದಲ್ಲಿ, ಅವನು ಲೊಡೋವಿಕೊನ ಉಪಸ್ಥಿತಿಯಲ್ಲಿ ಡೆಸ್ಡೆಮೋನಾವನ್ನು ಹೊಡೆಯುತ್ತಾನೆ. ಈ ಕೃತ್ಯವು ಒಥೆಲ್ಲೋ ಅವರ ತೀರ್ಪು ಮತ್ತು ಪಾತ್ರವನ್ನು ಪ್ರಶ್ನಿಸಲು ಪ್ರಾರಂಭಿಸುವ ಲೋಡೋವಿಕೋ ಸೇರಿದಂತೆ ಎಲ್ಲರನ್ನೂ ಭಯಭೀತಗೊಳಿಸುತ್ತದೆ. ಒಥೆಲ್ಲೋ ಬಿರುಗಾಳಿ ಬೀಸುವುದರೊಂದಿಗೆ ದೃಶ್ಯವು ಕೊನೆಗೊಳ್ಳುತ್ತದೆ, ಇದು ಲೋಡೋವಿಕೋ ಮತ್ತು ಡೆಸ್ಡೆಮೋನಾ ಅವರನ್ನು ದಿಗ್ಭ್ರಮೆಗೊಳಿಸುತ್ತದೆ. ಅಂತಹ ಉದಾತ್ತ ಮತ್ತು ಗೌರವಾನ್ವಿತ ವ್ಯಕ್ತಿಯು ಹೇಗೆ ಹಿಂಸಾತ್ಮಕವಾಗಿ ವರ್ತಿಸಬಹುದೆಂದು ಲೋಡೋವಿಕೋ ಆಶ್ಚರ್ಯಪಡುತ್ತಾನೆ. ಏತನ್ಮಧ್ಯೆ, ಡೆಸ್ಡೆಮೋನಾ ತನ್ನ ಪತಿ ತನ್ನ ವಿರುದ್ಧ ಏಕೆ ತಿರುಗಿದ್ದಾನೆಂದು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದೆ ಗೊಂದಲಕ್ಕೊಳಗಾಗುತ್ತಾಳೆ ಮತ್ತು ದುಃಖಿತಳಾಗುತ್ತಾಳೆ. ಮುಖ್ಯ ವಿಷಯಗಳು ಮತ್ತು ಭಾವನಾತ್ಮಕ ಟೋನ್. ಒಂದು. ವಿನಾಶಕಾರಿ ಶಕ್ತಿಯಾಗಿ ಅಸೂಯೆ. ಐಯಾಗೊನಿಂದ ಪ್ರಚೋದಿಸಲ್ಪಟ್ಟ ಒಥೆಲ್ಲೋ ಅವರ ಅಸೂಯೆ ಈ ದೃಶ್ಯದಲ್ಲಿ ತನ್ನ ಉತ್ತುಂಗವನ್ನು ತಲುಪುತ್ತದೆ. ಇದು ಅವನ ನಿರ್ಣಯವನ್ನು ಹಾಳುಮಾಡುತ್ತದೆ ಮತ್ತು ಅವನನ್ನು ಪ್ರೀತಿಯ ಗಂಡನಿಂದ ಪ್ರತೀಕಾರದ ವ್ಯಕ್ತಿಯಾಗಿ ಪರಿವರ್ತಿಸುತ್ತದೆ. ಎರಡು. ಕುಶಲತೆ ಮತ್ತು ವಂಚನೆ. ಪ್ರತಿ ಪಾತ್ರವನ್ನು, ವಿಶೇಷವಾಗಿ ಒಥೆಲ್ಲೋವನ್ನು ಕುಶಲತೆಯಿಂದ ನಿರ್ವಹಿಸುವ ಇಯಾಗೋದ ಸಾಮರ್ಥ್ಯವು ಪೂರ್ಣ ಪ್ರದರ್ಶನದಲ್ಲಿದೆ. ಅವನ ಸುಳ್ಳುಗಳು ಮತ್ತು ಯೋಜನೆಗಳು ಒಥೆಲ್ಲೋವನ್ನು ಮತ್ತಷ್ಟು ಹುಚ್ಚುತನಕ್ಕೆ ತಳ್ಳುತ್ತವೆ. ಮೂರು. ತಪ್ಪು ಸಂವಹನ ಮತ್ತು ತಪ್ಪು ವ್ಯಾಖ್ಯಾನ. ಒಥೆಲ್ಲೋನ ಸತ್ಯವನ್ನು ನೋಡುವಲ್ಲಿನ ವೈಫಲ್ಯ ಮತ್ತು ಐಯಾಗೊನ ಮಾತುಗಳ ಮೇಲಿನ ಅವನ ಅವಲಂಬನೆಯು ತಪ್ಪು ತಿಳುವಳಿಕೆಯ ದುರಂತ ಪರಿಣಾಮಗಳನ್ನು ಎತ್ತಿ ತೋರಿಸುತ್ತದೆ. ನಾಲ್ಕು. ದುರಂತದ ರೂಪಾಂತರ. ಒಥೆಲ್ಲೋ ಅವರ ಡೆಸ್ಡೆಮೋನಾದ ಹೊಡೆತವು ಅವರ ಪಾತ್ರದಲ್ಲಿ ಒಂದು ಮಹತ್ವದ ತಿರುವನ್ನು ಸೂಚಿಸುತ್ತದೆ, ಇದು ಅಸೂಯೆ ಅವರ ತರ್ಕ ಮತ್ತು ಗೌರವದ ಪ್ರಜ್ಞೆಯನ್ನು ಹೇಗೆ ಸಂಪೂರ್ಣವಾಗಿ ನಾಶಪಡಿಸಿದೆ ಎಂಬುದನ್ನು ತೋರಿಸುತ್ತದೆ. ಈ ದೃಶ್ಯವು ನಾಟಕೀಯ ವ್ಯಂಗ್ಯ, ಭಾವನಾತ್ಮಕ ತೀವ್ರತೆ ಮತ್ತು ಉಲ್ಬಣಗೊಳ್ಳುವ ಉದ್ವಿಗ್ನತೆಯ ಅದ್ಭುತ ಸಂಯೋಜನೆಯಾಗಿದೆ. ಇದು ದುರಂತದ ಪಥವನ್ನು ಬಲಪಡಿಸುತ್ತದೆ, ಒಥೆಲ್ಲೋ ಅವರ ವಿನಾಶದ ಮಾರ್ಗವನ್ನು ಈಗ ಬದಲಾಯಿಸಲಾಗುವುದಿಲ್ಲ ಎಂದು ಸ್ಪಷ್ಟಪಡಿಸುತ್ತದೆ.